ಸೊ ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಅರುಣ್ ಭೂಪಾಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಬಿಬಿ ನ್ಯೂಸ್ನ ಒಂದು ವಿಶೇಷ ಕಾರ್ಯಕ್ರಮ ಸಂಘಮಿತ್ರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಈ ಒಂದು ಸಂಘಮಿತ್ರ ಕಾರ್ಯಕ್ರಮದ ಅಡಿಯಲ್ಲಿ ನಾವು ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಾಗಿರ್ಬೋದು, ಟ್ರಸ್ಟ್ಗಳಾಗಿರ್ಬೋದು, ಒಕ್ಕೂಟಗಳಾಗಿರ್ಬೋದು, ಇವನ್ನೆಲ್ಲವನ್ನ ಸಂದರ್ಶನ ಮಾಡಿ ಅದರ ಮುಖ್ಯಸ್ಥರೊಂದಿಗೆ ಮಾತನಾಡೋದ್ರ ಜೊತೆಗೆ ಆ ಒಂದು ಸಂಘದ ಉದ್ದೇಶಗಳು, ಧ್ಯೇಯೋದ್ದೇಶಗಳು ಮತ್ತು ಮುಂಬರುವ ದಿನಗಳಲ್ಲಿ ಯಾವ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮ ಸಂಘಮಿತ್ರ. ಈ ಒಂದು ಸಂಘಮಿತ್ರ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಭಾಗದಲ್ಲಿ ಅಂತಂದರೆ ಈ ರಾಯಚೂರು ಭಾಗದ ಸಿಂಧನೂರು ತಾಲೂಕಿನಲ್ಲಿರ್ತಕ್ಕಂಥ ಅಂಭಾಮಠ, ಏನು ಸುಕ್ಷೇತ್ರ ಅಂಭಾಮಠ ಅಂತ ಏನು ಕರಿತೀವಿ, ಆ ಒಂದು ಅಂಭಾಮಠ ಕ್ಷೇತ್ರದಲ್ಲಿ ಶ್ರೀ ಅಂಭಾದೇವಿ ಎಜುಕೇಷನ್ & ಚಾರಿಟೇಬಲ್ ಟ್ರಸ್ಟ್ ಅಂತ ಒಂದು ಸಮಿತಿ ರಚನೆ ಮಾಡ್ತಿದ್ದಾರೆ, ರಚನೆ ಆಗಿದೆ. ಸೊ ಅದರ ಅಡಿಯಲ್ಲಿ ಸುಮಾರು 20 ವರ್ಷಗಳಿಂದ ಅಲ್ಲಿನ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಆಗಿರ್ಬೋದು, ಅನ್ನದಾಸೋಹ ಆಗಿರ್ಬೋದು, ಇತರ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಅಲ್ಲಿ ಮನೆ ಮಾತಾಗಿರತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಆ ಸಂಸ್ಥೆಯ ಈಗ ಮುಖ್ಯಸ್ಥರು ಸದ್ಯದಲ್ಲಿ ಕಾರ್ಯದರ್ಶಿಯಾಗಿರ್ತಕ್ಕಂಥ ಗೋವಿಂದರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಜೊತೆ ಚರ್ಚೆ ಮಾಡೋಣಂತೆ. ಅವರ ಸಂಘ ಸಂಸ್ಥೆಗಳು ಯಾವ ರೀತಿಯಾದಂಥ ಒಂದು ನಿಟ್ಟಿನಲ್ಲಿ ಮುನ್ನುಗ್ತಾ ಇದೆ ಮತ್ತು ಇವತ್ತಿನ ಸ್ಥಿತಿಗತಿಯಲ್ಲಿ ಯಾವುದಿದೆ, ಅದರ ಸಂಸ್ಥಾಪಕರ ಧ್ಯೇಯೋದ್ದೇಶಗಳೇನಿದ್ದಾರೆ, ಅದರ ಬಗ್ಗೆ ಎಲ್ಲ ಸುದೀರ್ಘವಾಗಿ ಚರ್ಚೆ ಮಾಡೋಣಂತೆ. ಸೊ ಕಾರ್ಯಕ್ರಮಕ್ಕೆ ಸ್ವಾಗತ
ಸರ್, ತಮಗೆ ಕೂಡ ನಮಸ್ಕಾರ ಹಾಗೂ ಎಲ್ಲ ಬಿಸಿಲು BP ನ್ಯೂಸ್ನ ಎಲ್ಲ ವೀಕ್ಷಕರು ಕೂಡ ನಮಸ್ಕಾರ ತಿಳಿಸ್ತಾ ಇದ್ದೀನಿ.
sir. Shri Ambadevi education and charitable trust ಇದು ಸುಮಾರು 20 ವರ್ಷಗಳಿಂದ ಜನಸೇವೆಯಲ್ಲಿ ತೊಡಗಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ.
ಹೌದು ಸರ್. ಹೌದು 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 ಹೌದು
ಅಂಬಾಮಠದಲ್ಲಿ ದೇವಿ ಆಶೀರ್ವಾದ ಪಡೆದು ಯಶಸ್ವಿಯಾಗಿ ಮುನ್ನುಗ್ತಾ ಇದೆ.
ಹೌದು ಹೌದು ಸರ್.
ಆ ನಿಟ್ಟಿನಲ್ಲಿ ಈ ಒಂದು ಟ್ರಸ್ಟ್ನ ಸಂಪೂರ್ಣ ಮಾಹಿತಿಯನ್ನು ಮತ್ತು ನಿಮ್ಮ ಒಂದು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಎಸ್, ನನ್ನ ಹೆಸರು ಡಾಕ್ಟರ್ ಬಿ ಗೋವಿಂದರಾಜ್ ಅಂತೇಳಿ. ಈ ಅಂಭಾದೇವಿ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಟ್ರಸ್ಟನ್ನು ಇದೇ ಅಂಬಾಮಠದಲ್ಲಿ ಸ್ಥಾಪನೆ ಮಾಡುವ ಉದ್ದೇಶ ನಮ್ಮ ಚಿಕ್ಕಪ್ಪನವರು ಅಂದರೆ ಶ್ರೀ ಎಸ್ ಎ ಈರಪ್ಪನವರು ಸಂಸ್ಥಾಪಕ ಕಾರ್ಯದರ್ಶಿಗಳು. ಅವರು ಅಂಬಾದೇವಿ ಒಂದು ಸನ್ನಿಧಿಯಲ್ಲಿ ನಾವು ಒಂದು ಹಾಸ್ಟೆಲ್ ಅಥವಾ ಟ್ರಸ್ಟನ್ನು ಸ್ಥಾಪನೆ ಮಾಡಬೇಕನ್ನೋದು ಅವ್ರದ್ದು ಧ್ಯೇಯೋದ್ದೇಶ ಆಗಿತ್ತು. ಯಾಕೆಂದರೆ ಅವರು 2002ರಲ್ಲಿ ರಿಟೈರ್ಡ್ ಆಗ್ತಾರೆ. ವಾಣಿಜ್ಯ ತೆರಿಗೆ ಇಲಾಖೆಗಳಲ್ಲಿ ಅವರು ಸಹಾಯಕ ಆಯುಕ್ತರ ಕೆಲಸ ಮಾಡಿರ್ತಾರೆ. ನಂತರ ಬಂದ ಎಲ್ಲ ಸರ್ಕಾರದ ಒಂದು ಏನು ಹಣಕಾಸಿನ ಸೌಲಭ್ಯಗಳನ್ನೆಲ್ಲ ಆ ಟ್ರಸ್ಟ್ ಸ್ಥಾಪನೆ ಮಾಡೋದ್ರಲ್ಲಿ ವಿನಿಯೋಗ ಮಾಡ್ತಾರೆ. 2002 ಮತ್ತು 3ನೇ ಸಾಲಿನಲ್ಲಿ ನಾವು ಟ್ರಸ್ಟನ್ನು ಸ್ಥಾಪನೆ ಮಾಡ್ತೇವೆ.
ಸೊ ರೈಟ್, ಇದನ್ನು ಈ ಟ್ರಸ್ಟನ್ನು ಈಗ ಮಾಡಿದಂಥ ಎಸ್ ಎ ಈರಪ್ಪನವರು ಏನು ನೀವು ಹೇಳಿದ್ರಿ ಆಯುಕ್ತರಾಗಿದ್ದೀರ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹೌದು ಹೌದು ಹೌದು
ಸೊ ಅವರು ಅಂಬಾಮಠನೇ ಯಾಕೆ ಆಯ್ಕೆ ಮಾಡ್ಕೊಂಡಂತ ತುಂಬ ತುಂಬ ಹಲವಾರು ಪ್ರದೇಶಗಳವರಿಗಿದು ಆಯ್ಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಆಗಿರ್ಬೋದಾಗಿತ್ತು.
ಹೌದು ಹೌದು.
ಬಟ್ ಅವ್ರ ಉದ್ದೇಶ ಇಟ್ಕೊಂಡು ಅಂಬಾಮಠದಲ್ಲಿ ಯಾಕೆ ಮಾಡಬೇಕು ಅಂತ ಅಂದ್ಕೊಂಡ್ರು ಅಂತ.
ಅಂಬಾಮಠದಲ್ಲಿ ಯಾಕೆ ಮಾಡಬೇಕು ಅಂತಂದರೆ ಅವರು ದೇವಿಯ ಪರಮ ಭಕ್ತರು. ಶ್ರೀ ಎಸ್ ಎ ಈರಪ್ಪನವರು ಮೂಲತಃ ಸಿರುಗುಪ್ಪ ತಾಲೂಕಿನ ಕೆ ಸುಗೂರು ಅಂದರೆ ಕೊಟ್ಯಾಳ ಸುಗೂರಿನ ಗ್ರಾಮವಾಸಿಗಳು. ಅಲ್ಲೇ ಹುಟ್ಟಿ ಒಂದು ಪ್ರಾಥಮಿಕ ಶಿಕ್ಷಣ ಮುಗಿಸಿ ನಂತರದಲ್ಲಿ ಎಲ್ಲ ಬಳ್ಳಾರಿ ಮತ್ತು ಮೈಸೂರಿನಲ್ಲಿ ವ್ಯಾಸಂಗ ಮುಗಿಸ್ತಾರೆ. ಆ ವ್ಯಾಸಂಗ ಮುಗಿಸಿದ ನಂತರ ಅವ್ರಿಗೆ ಸಕಾಲದಲ್ಲಿ ಉದ್ಯೋಗ ಸಿಗಲ್ಲ ಆಗಿನ ಕಾಲದಲ್ಲಿ. ಆವಾಗ ಏನು ಮಾಡ್ತಾರೆ, ಅವರು ಎಲ್ಲ ದೇವಸ್ಥಾನವನ್ನು ಅವಲಂಬಿತರಾಗಿರ್ತಾರೆ. ಆ ದೇವಿಯ ಪರಮಭಕ್ತರಾಗಿರೋದ್ರಿಂದ ಬಹುತೇಕ ಸಮಯ ಅವರು ಹೆಚ್ಚಿನ ಸಮಯ ದೇವಸ್ಥಾನದಲ್ಲಿ ಕಳೆದರು. ನಂತರದಲ್ಲಿ ಅವರು ನಿವೃತ್ತಿ ಹೊಂದಿದ ಮೇಲೆ ತಾವು ಕೊನೆಯ ದಿನಗಳನ್ನು, ತಮ್ಮ ಸಂಧ್ಯಾಕಾಲವನ್ನು ಅಂಬಾಮಠದಲ್ಲೇ ಕಳಿಬೇಕು, ಅಲ್ಲೇ ತಮ್ಮ ವಿಧಿವಿಧಾನಗಳು ನಡಿಬೇಕಂತೇಳಿ ಪೂರ್ವ ನಿರ್ಧಾರವಾಗಿರೋದ್ರಿಂದ ಅಂಬಾದೇವಿ ಸುಕ್ಷೇತ್ರವನ್ನೇ ಆಯ್ಕೆ ಮಾಡ್ಕೊಂಡಿರ್ತಾರೆ ಸರ್.
ಸರ್, ಈಗ ಎಜುಕೇಷನ್ ಟ್ರಸ್ಟ್ 20 ವರ್ಷದಲ್ಲಿ ಇವತ್ತು ಅದರ ಸಂಸ್ಥಾಪಕರಾಗಿದ್ದಿರತಕ್ಕಂಥ ಎಸ್ ಎ ಈರಪ್ಪ ಅವರು ಅಗಲಿದ್ದಾರೆ.
ಹೌದು ಸರ್. ಎಸ್. ಹ್ಞೂ.
ಆಗಲಿ 2 ವರ್ಷ ಆಗೋಕೆ ಬಂತು.
ಎಸ್ ಸರ್. ಹೌದು ಸರ್. ಹ್ಞೂ ಸರ್.
ಆ ನಿಟ್ಟಿನಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಈಗಿನ ಈ ಒಂದು ಸಮಿತಿಯ, ಈ ಒಂದು ಟ್ರಸ್ಟ್ನ ಸ್ಥಿತಿಗತಿ ಹೇಗಿದೆ ಅಂತ?
ಎಸ್ ಎಸ್ ಸರ್, ಅವರು ಶ್ರೀ ಎಸ್ ಈರಪ್ಪ ಸಾಹೇಬರು ದಿನಾಂಕ 8/1/2021ರಂದು ಕಾಲವಾಗ್ತಾರೆ. ವಯೋಸಹಜ ಒಂದು ನಿಧನದಿಂದ ಅವರು ಕಾಲವಾದ ಮೇಲೆ 2 ವರ್ಷಗಳ ಕಾಲ ಈಗ ನಾನೇ ಕಾರ್ಯದರ್ಶಿಯಾಗಿ ಅವರ ಸ್ಥಾನದಲ್ಲಿ ಅವರ ಮಟ್ಟಿಗೆ ಆಗಲಿಕ್ಕಾದ್ರೂ ಕೂಡ ಅವರ ದಾರಿಯಲ್ಲಿ ನಡ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ.
ರೈಟ್. ಹಾಗಾದರೆ ಅದರಲ್ಲಿ ಈ ಒಂದು ಅಂಭಾದೇವಿ ಎಜುಕೇಷನ್ & ಚಾರಿಟೇಬಲ್ ಟ್ರಸ್ಟಲ್ಲಿ ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ ಬಹುತೇಕ.
ಎಸ್ ಸರ್. ಹೌದು ಸರ್.
ಯಾಕಂದರೆ ಶಿಕ್ಷಣ ಯಾಕಷ್ಟು ಅವರಿಗೆ ಪ್ರಭಾವ ಬೀರಿತು, ಶಿಕ್ಷಣನೇ ನಾವು ಏನು ಜೀವನದ ಒಂದು ಬದಲಾವಣೆಗೆ ಒಂದು ಅಂಶ ಅಂತ ಅವ್ರು ನಂಬಿದರು.
ಹೌದು ಹೌದು. ಎಸ್ ಎಸ್
ಆ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಯಾವ ರೀತಿಯಾದಂಥ ಹೆಜ್ಜೆಗಳನ್ನು ಇಟ್ಟಿದೆ ಈ ಒಂದು 20 ವರ್ಷದಲ್ಲಿ ಅಂತ ಅನ್ಸುತ್ತೆ?
ಎಸ್ ಸರ್, ನಮ್ಮ ಚಿಕ್ಕಪ್ಪನವರು ಬಾಲ್ಯದಿಂದನೇ ವಿದ್ಯಾಭ್ಯಾಸಗಳೇ ತುಂಬ ಆಸಕ್ತಿ ಹೊಂದಿದ್ದವರಾಗಿದ್ದರು. ಯಾಕಂದರೆ ಅವ್ರ ತಂದೆಯವರು ಶಿಕ್ಷಣಕ್ಕೆ ಭಾಳ ಪ್ರಾಮುಖ್ಯತೆ ಕೊಟ್ಟಿದ್ದರು. ಅವ್ರಿಗೆ ಇದ್ದಂಥ ಸ್ವಯಾರ್ಜಿತ ಆಸ್ತಿಗಳನ್ನೆಲ್ಲ ಮಾರಿಬಿಟ್ಟು ಮಕ್ಕಳು ಚೆನ್ನಾಗಿ ಓದಲಿ ಅಂತೇಳಿ ಅವರು ಬಳ್ಳಾರಿ ಮತ್ತು ಮೈಸೂರಿನಲ್ಲೆಲ್ಲ ಓದಿಸಿದ್ದಾರೆ. ಅವರು ಶಿಕ್ಷಣ ಮಹತ್ವ ಇರೋದರಿಂದನೇ ಬಡ ಮಕ್ಕಳಿಗೆ ವಿಶೇಷವಾಗಿ ರೂರಲ್ ರಿಮೋಟ್ ಗರ್ಲ್ಸ್ ಅಂತ ಏನು ಹೇಳ್ತೀವಲ್ಲ, ಗ್ರಾಮೀಣ ತೀರಾ ಕೊನೆಯ ಭಾಗದ ಗ್ರಾಮೀಣ ಪ್ರದೇಶದ ಕೊನೆಯ ಭಾಗದಲ್ಲಿರುವ ಮಹಿಳೆಯರಿಗೆ ಶಿಕ್ಷಣ ತಲುಪಬೇಕು. ಯಾಕಂದರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆಗೆತಾರೆ ತೆರೆದಂತೆ ಅಂತೇಳಿ ಒಂದು ನಂಬಿಕೆ ಕಲ್ಪನೆಯ ಮೇಲೆ ಭಾಳ ಅವಲಂಬಿತರಾಗಿದ್ದವರು. ಅದಕ್ಕೋಸ್ಕರ ಹೆಣ್ಮಕ್ಳ ಶಿಕ್ಷಣ ವಂಚಿತರಾಗಬಾರ್ದು. ಯಾಕಂದರೆ ಅಂಬಾಮಠದಲ್ಲಿ ಒಂದು ಶಾಲೆ ಇದೆ, ಹೈಸ್ಕೂಲ್ ಇದೆ ಮತ್ತು ಕಾಲೇಜ್ ಇದೆ. ಆದರೆ ಆ ದಾಖಲಾತಿ ತುಂಬ ಕಡಿಮೆ ಇರೋದ್ರಿಂದ ನಮ್ಮ ಚಿಕ್ಕಪ್ಪನವರು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಬೇಕಂತ ಅವಾಗ ನಿರ್ಧಾರ ಮಾಡಿದರು.
ಸೊ ರೈಟ್, ಈಗ ಪ್ರಸ್ತುತ ಈ ಒಂದು ಸಮಿತಿಯ ಅಡಿಯಲ್ಲಿ ಏನು ಯಾವುದು ಪ್ರೈಮರಿ ಶಾಲೆ ಇದೆಯಾ, ಹೈಸ್ಕೂಲ್ ಶಾಲೆ ಇದೆಯಾ ಅಥವಾ ಹಾಸ್ಟೆಲ್ ಇದೆಯಾ?
ಹ್ಞೂ. ಎಸ್ ಸರ್. ಹಾಂ ಸರ್, ಪ್ರಾಥಮಿಕ ಶಾಲೆ ಇದೆ ಮತ್ತು ನಮ್ಮ ಹಾಸ್ಟ್ಲ್ ಇದೆ ಸರ್, ಬಾಲಕಿಯರ ವಸತಿ ನಿಲಯ ಹಾಸ್ಟ್ಲು. ಎಲ್ಲ ಶಾಲೆ ಮತ್ತು ಹಾಸ್ಟ್ಲುಗಳಿಗೆ ಅಂಬಾದೇವಿ ಹೆಸರನ್ನೇ ನಾವು ನಾಮಕರಣ ಮಾಡಿದ್ದೇವೆ.
ರೈಟ್, ಅಂದರೆ ಎಷ್ಟು ಈಗ ಪ್ರೈಮರಿ ಶಾಲೆ ಎಷ್ಟಿದೆ?
ಪ್ರೈಮರಿ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಗ್ರೋತ್ ಫೇಸಲ್ಲಿದೆ ಸರ್. 2004 ಮತ್ತು 5ನೇ ಸಾಲಿನಲ್ಲಿ ನಾವು ಈ ಕನ್ನಡ ಮಾಧ್ಯಮ ಶಾಲೆಯನ್ನು ಪ್ರಾರಂಭ ಮಾಡ್ತೇವೆ. ಅವಾಗ ಸುಮಾರು 210 ಜನ ವಿದ್ಯಾರ್ಥಿಗಳಿದ್ದರು, 8 ಜನ ಶಿಕ್ಷಕರಿದ್ದರು. ಈಗ ಸ್ವಲ್ಪ ಕೊರೋನಾ ನಂತರದಲ್ಲಿ ಸ್ವಲ್ಪ ದಾಖಲಾತಿ ಕಡಿಮೆ ಆಗಿದೆ. ಈಗ ಪ್ರಸ್ತುತವಾಗಿ 78 ಜನ ವಿದ್ಯಾರ್ಥಿಗಳಿದ್ದಾರೆ ಸರ್.
ಸರ್, ಈಗ ಯಾಕಂದರೆ ಈಗ ಇದು ಒಂದು ಟ್ರಸ್ಟ್ ಅಥವಾ ಒಂದು ಸಮಿತಿ ಅಡಿಯಲ್ಲಿ ನಡೆಯೋದ್ರಿಂದ ಸೊ ಅಲ್ಲಿ ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇದೆಯಾ ಅಂತ?
ಹ್ಞೂ. ಹೌದು ಸರ್.
ಯಾಕೆ ಬೇರೆ ಬೇರೆ ನಾವು ಈಗ ಏನು ಉನ್ನತ ಮಟ್ಟದ ಶಾಲೆಗಳ ಜೊತೆ ಕಾಂಪಿಟೇಷನ್ ಕೊಡೋಕ್ಕಾಗುತ್ತೆ ಸಿಟಿಯಲ್ಲಿರ್ತಕ್ಕಂಥ, ನಗರದಲ್ಲಿರ್ತಕ್ಕಂಥ ಶಾಲೆಗಳಿಗೆ ಆ ಕಾಂಪಿಟೇಷನ್ ಕೊಡುವಂಥ ಒಂದು ಶಿಕ್ಷಣ ಅಲ್ಲಿ ಇದೆಯಾ ಅಂತ?
ಹಾಂ, ಎಸ್ ಸರ್. ಹೌದು. ಎಸ್. ಎಸ್ ಸರ್. ಹಾಂ, ಇದೆ ಸರ್. ಯಾಕಂದರೆ ಅಲ್ಲಿ ನಾವು ಒಂದು ಚಾರಿಟಿ ಟ್ರಸ್ಟ್ ಆಗಿರೋದ್ರಿಂದ ನಮ್ಮ ಲಾಭಾಂಶ ಏನು ನಾವು ನೋಡ್ತಾ ಇಲ್ಲ. ಕೇವಲ ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸ ಸಿಗಬೇಕನ್ನೋ ನಿಟ್ಟಿನಲ್ಲಿ ನಾವು ಉತ್ತಮವಾದ ಶಿಕ್ಷಕರನ್ನೇ ಆಯ್ಕೆ ಮಾಡಿ ಅವರುಗಳ ವಿದ್ಯಾರ್ಥಿಯ ಸರ್ವಾಂಗೀಣ ಅಭಿವೃದ್ಧಿನಲ್ಲಿ ಶಿಕ್ಷಕರ ಪಾತ್ರ ಭಾಳ ಮಹತ್ವವಾಗಿದೆ ಸರ್.
ಸೊ ಈಗ ಇದು ಹಾಸ್ಟೆಲ್ ಬರುತ್ತೆ, ಇದು ಮಹಿಳೆಯರಿಗಾಗಿ ನೀವು ವಸತಿ ಗೃಹಗಳನ್ನು, ವಸತಿ ನಿಲಯಗಳನ್ನು ಪ್ರಾರಂಭ ಮಾಡಿದ್ದೀರಿ.
ಹೌದು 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 ಸರ್. ಹ್ಞೂ. ಹೌದು ಸರ್.
ಸೊ ಅಂದರೆ ಇದರಲ್ಲಿ ಬರೀ ಪ್ರೈಮರಿ ಓದುವಂಥ ವಿದ್ಯಾರ್ಥಿನಿ ಇರ್ತಾರಾ ಅಥವಾ ಹೈಸ್ಕೂಲ್ ಇರ್ತಾರಾ ಅಥವಾ ಕಾಲೇಜವ್ರು ಇರ್ತಾರಾ, ಯಾವ ರೀತಿ ಇರುತ್ತೆ ಅದು ಹಾಸ್ಟೆಲ್ ಅಂತ?
ಹ್ಞೂ ಸರ್, 2004-5ನೇ ಸಾಲಿನಲ್ಲಿ ನಾವು ಹಾಸ್ಟೆಲ್ ಅಂದರೆ 2003ರಲ್ಲಿನೇ ಅಪ್ಲೈ ಮಾಡಿ ಕಾಲ್ ಮಾಡಿದರು, ರೂರಲ್ ರಿಮೋಟ್ ಗರ್ಲ್ಸ್ ಹಾಸ್ಟೆಲ್ ಅಂತೇಳಿ.
ಹಾಂ ಹಾಂ
ಆವಾಗ ರಾಯಚೂರು, ಇಡೀ ರಾಯಚೂರು ಜಿಲ್ಲೆಯಲ್ಲಿ ಬಾಲಿಕೆಯರ ವಸತಿ ನಿಲಯ ಅಂದರೆ ನಮ್ಮದು ಮಾತ್ರ ಸರ್.
ಹ್ಞೂ
ಸಿಕ್ಕಿದಾಗ ಆವಾಗ ನಮಗೆ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರ ಇದು BCM ಅಂದರೆ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ನಾವು ಈ ಹಾಸ್ಟೆಲ್ ರನ್ ಮಾಡ್ತಾಯಿದ್ವಿ.
ಸೊ ರೈಟ್, ಆದರೆ ಈಗಿನ ಅದಕ್ಕೆ ಒಬ್ಬ ವಿದ್ಯಾರ್ಥಿಗೆ 30 ರೂಪಾಯಿ, 50, 35 ರೂಪಾಯಿ, 40 ರೂಪಾಯಿ ಅಂತ ಸರ್ಕಾರ ಒಂದು ಏನು ಹೆಚ್ಚು ಕಡಿಮೆ ಮಾಡಿದೆ.
ಹೌದು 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 ಸರ್.
ಸೊ ಆ ನಿಟ್ಟಿನಲ್ಲಿ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತಾ? ಯಾಕಂದರೆ ಇದು ಲಾಭದಾಯಕವಾದಂಥ ಒಂದು ಇದಂತ ಪ್ಲಾಟ್ಫಾರ್ಮ್ ಅಲ್ಲ ಇದು.
ಹ್ಞೂ ಹ್ಞೂ ಹೌದು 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 ಹೌದು
ಇದು ಸೇವಾ ಮನೋಭಾವದಿಂದ ಮಾಡೋದ್ರಿಂದ ಇದು ನಿಮಗೆ ಹೊರೆ ಆಗುತ್ತೆ, ಬರ್ಡನ್ ಆಗುತ್ತೆ ಅಂತ ಅನ್ಸಲ್ವಾ ಅದು?
ಆಗಿದೆ ಸರ್. ಯಾಕಂದ್ರೆ ನಮ್ಮ ಚಿಕ್ಕಪ್ಪನವರು ಅವರು ದೇವದೇಶ ಏನಿತ್ತಂದರೆ ನನ್ನ ಹೆಸರು ಅಂದರೆ ಚಿಕ್ಕಪ್ಪನವ್ರ ಹೆಸರಿನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದರು. ಅವರೊಂದಿಷ್ಟು ಮನೆ ಮತ್ತು ಹೊಲಗಳನ್ನು ಖರೀದಿ ಮಾಡಿದರು. ನನ್ನ ಹೆಸರಲ್ಲಿ ಯಾವ ಒಂದು ಉಳಿಬಾರ್ದು, ಎಲ್ಲ ಸಮಾಜಕ್ಕೆ ನಾನು ಅರ್ಪಿಸಿ ಹೋಗ್ಬೇಕಂತೇಳಿ ಅವ್ರ ಮನೋಭಾವ ಇತ್ತು. ಹಂಗಾಗಿ ಲಾಭಾಂಶ ಯಾವುದೂ ನೋಡ್ತಿರ್ಲಿಲ್ಲ. ಸರ್ಕಾರದ BCM ಇಲಾಖೆ ವತಿಯಿಂದ ಮೆಟ್ರಿಕ್ ಪೂರ್ವದ ವಿದ್ಯಾರ್ಥಿಗಳಿಗೆ ಪ್ರತಿ ವಿದ್ಯಾರ್ಥಿಗೆ ತಿಂಗಳಿಗೆ 1,000 ರೂಪಾಯಿ ನೀಡ್ತಾರೆ. ಮೆಟ್ರಿಕ್ ನಂತರದ ವಿದ್ಯಾರ್ಥಿಗೆ ಪ್ರತಿ ವಿದ್ಯಾರ್ಥಿಗೆ 1,100 ರೂಪಾಯಿ ನೀಡ್ತಾರೆ, 100 ರೂಪಾಯಿಗಳನ್ನ ನೀಡ್ತಾರೆ. ಈ ಹಣ ಯಾವುದಕ್ಕೂ ಸಾಲಲ್ಲ. ಯಾಕಂದರೆ ಈಗಿನ ಪ್ರಸ್ತುತ ಬ್ಯಾಲೆನ್ಸ್ ಹೇಗಂದರೆ ಈಗ ದಾನಿಗಳಿದ್ದಾರೆ, ಸಂಘ ಸಂಸ್ಥೆಗಳಿಂದ ಸಹಾಯ ಮಾಡ್ತಾರೆ, ಹಾಗೂ ಎಲ್ಲ ವರ್ತಕರಿದ್ದಾರೆ, ಸ್ನೇಹಿತರಿದ್ದಾರೆ, ಹಾಗೂ ಎಲ್ಲ ನನ್ನ ರೈತ ಬಂಧುಗಳಿದ್ದಾರೆ.
ಮತ್ತು ಈಗ ಹೆಂಗೆ ಬ್ಯಾಲೆನ್ಸ್ ಹೆಂಗೆ ಮಾಡ್ತೀರಿ ಅದನ್ನು? ಹಾಂ ಹಾಂ ಹ್ಞೂ
ಅವರುಗಳೆಲ್ಲ ತಮ್ಮ ದೇಣಿಗೆನ ನೀಡಿ ನಮ್ಮ ಸಂಸ್ಥೆ ಪೋಷಣೆ ಮಾಡ್ತಿದ್ದಾರೆ.
ಸೊ ಅಂದರೆ ಸಂಸ್ಥಾಪಕರಾದ ಎಸ್ ಎ ಈರಣ್ಣ ಅವರ ಒಂದು ಅನುಪಸ್ಥಿತಿ ನಿಮ್ಮನ್ನು ಇವತ್ತು ಕಾಡ್ತಾ ಇದೆ.
ಎಸ್. ಹ್ಞೂ ಹಾಂ, ಕಾಡ್ತಾ ಇದೆ ಖಂಡಿತವಾಗಿ ಸರ್. ಯಾಕಂದರೆ ಹೌದು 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 ಸರ್.
ಯಾಕಂದರೆ ಅವ್ರು ಹೆಂಗೆ ಹ್ಯಾಂಡಲ್ ಮಾಡ್ತಿದ್ರು ಅದು ಅವರಿಗೆ ಗೊತ್ತಿರೋ ವಿಷಯ. ಇವಾಗ ನೀವು ಅದನ್ನು ಒಂದು ಜವಾಬ್ದಾರಿ ತೊಗೊಳ್ತಿದ್ರಲ್ಲ, ಇವಾಗ ಅದು ಅನುಭವ ಆಗ್ತಿರ್ಬೋದು ನಿಮಗೆ ಅಂತ.
ಹ್ಞೂ ಹೌದು ಸರ್. ಎಸ್, ಆಗಿದೆ ಆಗಿದೆ ಸರ್. ಯಾಕಂದರೆ ನಾನು ಒಂದೇ ಒಂದು ಎಕ್ಸಾಂಪಲ್ ಕೊಡೋಕ್ಕೆ ಇಷ್ಟಪಡ್ತೇನೆ. ಚಿಕ್ಕಪ್ಪರಿದ್ದಾಗ ಕೊರೋನಾ ಕಾಲದಲ್ಲಿ ಅವರು ಹಣ ಬರದೇ ಇರೋ ಕಾಲದಲ್ಲಿ ಸ್ವಂತ ಖರ್ಚಿನಲ್ಲಿ ಅವರು ಬರೀ ಮಂಡಾಳನ್ನೇ ಸುಮಾರು 1 ಲಕ್ಷ ರೂಪಾಯಿದು ಬಾಕಿ ಇತ್ತು. ಅವರೆಲ್ಲ ತೀರೋದ್ಮೇಲೆ ಅವನ್ನೆಲ್ಲ ನಾವು ತೀರಿಸ್ಕೊಂಡು ಬಂದಿದ್ವಿ.
ಹ್ಞೂ
ಹೆಂಗಂದರೆ ಅವ್ರಿಗೆ ಅದು ದೊಡ್ಡ ದೊಡ್ಡ ಅಧಿಕಾರಿಗಳ ವರ್ಗಗಳಿತ್ತು, ಆಮೇಲೆ ದಾನಿಗಳು ಅವರು ಫೇಸ್ ವ್ಯಾಲ್ಯೂ ಇತ್ತು.
ಹ್ಞೂ
ಅಂದರೆ ಅವ್ರ ಮುಖ ನೋಡಿಬಿಟ್ಟು ಇವರು ಈ ಹಣ ನೀಡಿದರೆ ಅಥವಾ ಕಾಳು ಕಡಿ ನೀಡಿದರೆ ಸದ್ವಿನಿಯೋಗ ಆಗುತ್ತೆ, ಸಮಾಜಮುಖಿ ಕೆಲಸ ಮಾಡುತ್ತೆ, ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ ಅಂತೇಳಿ ಮನಗಂಡಿರೋದ್ರಿಂದ ಅವರು ಒಳ್ಳೆ ಉದಾರ ಮನಸ್ಸಿಂದ ದಾನ ಧರ್ಮ ಮಾಡ್ತಾಯಿದ್ರು.
ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರೆ. ಅಲ್ಲಿ ಇದರಿಂದ ಈ ಒಂದು ಅಲ್ಲಿ ಮಾಡಿರ್ತಕ್ಕಂಥ ಪ್ರೈಮರಿ ಶಾಲೆಯಿಂದ ಆಗಿರ್ಬೋದು, ಹಾಸ್ಟೆಲಿಂದ ಎಷ್ಟು ವಿದ್ಯಾರ್ಥಿಗಳಿಗೆ ಸುತ್ತಮುತ್ತ ಜನರಿಗೆ ಹೆಲ್ಪ್ ಆಗಿದೆ ಅಂತ ಅನ್ಸುತ್ತೆ?
ಹ್ಞೂ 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 ಹಾಂ, ಸುತ್ತಮುತ್ತ ಅಂದರೆ 3 ಕಿಲೋಮೀಟ್ರ್ ವ್ಯಾಪ್ತಿ ಶ್ರೀ ಅಂಭಾಮಠದ ಅಥವಾ ಸಿದ್ಧಪರ್ವತದ ಸುತ್ತಮುತ್ತ ವ್ಯಾಪ್ತಿ ಅಂದರೆ ನಮ್ಮ ಮುಕ್ಕುಂದ, ಹುಡ, ಸಿಂಗಾಪುರ, ಗೊಬ್ಬರಕಲ್ಲು ಇಂಥ ಪ್ರದೇಶಗಳಿಂದ, ಈವನ್ ಸೋಮಲಾಪುರದಿಂದ ಕೂಡ ಮಕ್ಕಳು ರಿಮೋಟ್ ಏರಿಯಾದಿಂದ ಬರ್ತಾರೆ.
ಹ್ಞೂ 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 ಎಲ್ಲ ರಿಮೋಟ್ ಏರಿಯಾಗಳಿಗೆ
ಆ ಬಸ್ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬರೋಕ್ಕೋಸ್ಕರ ಈಗಾಗಲೇ ಸುಮಾರು ಪ್ರತಿ ಬ್ಯಾಚ್ಗೆ ಒಂದು 200 ಜನ ಅಂತ ಹಿಡಿದ್ರು ಕೂಡ ಈಗಾಗಲೇ 20 ವರ್ಷ 2 2 7 4 4,000 ವಿದ್ಯಾರ್ಥಿಗಳು ಈಗಾಗಲೇ ನಾವು ಔಟ್ಪುಟ್ ಕೊಟ್ಟಿದ್ದೀವಿ ಸರ್.
ಎಷ್ಟು ವಿದ್ಯಾರ್ಥಿಗಳಿಂದ ಪಾಸ್ಔಟ್ ಆಗಿದ್ದಾರೆ ಅನ್ಸುತ್ತೆ ಅನಿಸಿಕೆ? ಹಾಂ, ಹೌದು ಸರ್. ಅಂದರೆ ಈ ಒಂದು ಸಮಿತಿ ಅಡಿಯಲ್ಲಿ, ಅಂದರೆ ಈಗ ಅಂಬಾದೇವಿ ಎಜುಕೇಷನ್ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ನ ಅಡಿಯಲ್ಲಿ ಕೇವಲ ಶಿಕ್ಷಣಕ್ಕೆ ಮಾತ್ರ ಆದ್ಯತೆ ಇದೆಯಾ ಅಥವಾ ಬೇರೆ ಯಾವ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ನೀವು?
ಹ್ಞೂ ಹಾಂ ಹಾಂ ಸರ್. ಇಲ್ಲ, ಕೇವಲ ಶೈಕ್ಷಣಿಕ ಮಾತ್ರ ಅಲ್ಲ, ಈ ಬನದ ಹುಣ್ಣಿಮೆ ಅಂತ ಪ್ರತಿ ವರ್ಷದಲ್ಲಿ ಬರುತ್ತೆ. ಆ ಬನದ ಹುಣ್ಣಿಮೆ ದಿವಸ ಶ್ರೀ ಅಂಬಾದೇವಿಯ ಜಾತ್ರಾ ಮಹೋತ್ಸವ ನಡೀತದೆ. ಜಾತ್ರಾ ಮಹೋತ್ಸವಕ್ಕೆ ಸರಿಸುಮಾರು 3ರಿಂದ 3.5 ಲಕ್ಷ ಜನ
ಅಂದರೆ ಇದು ಜನವರಿ ತಿಂಗಳಲ್ಲಿ I think.
ಜನವರಿ ತಿಂಗಳು, ಇದೇ ತಿಂಗಳು ಅಂದರೆ ಈ 2023ರಲ್ಲಿ ಜನವರಿ 25ನೇ ತಾರೀಕು ಆ ಜಾತ್ರೆ ಮಹೋತ್ಸವ ನಿಗದಿಯಾಗಿದೆ.
ಹಾಂ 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 ಹಾಂ
ಇದಕ್ಕೂ ಮುಂಚೆಲ್ಲ ಜಾತ್ರೆ ಅದನ್ನು ನಡೆದಾಗ ಸುಮಾರು 3 ಲಕ್ಷಕ್ಕಿಂತ ಅಧಿಕ ಜನಗಳು ಈ ಜಾತ್ರೆಗೆ ಭಾಗವಹಿಸ್ತಾರೆ. ಅದರಲ್ಲಿ ಬಂದಂಥ ಎಲ್ಲ ಭಕ್ತರಿಗೆ ನಾವು ಉಚಿತ ಅನ್ನದಾಸೋಹಗಳ ವ್ಯವಸ್ಥೆ ಮಾಡಿದ್ವಿ. ಇದು ಆಗಲೇ ನಿರಂತರ 1973ನೇ ಇಸ್ವಿಯಿಂದ ನಮ್ಮ ಚಿಕ್ಕಪ್ಪನವರು 2021 ನಡೆಸಿದರು. ನಂತರ 2 ವರ್ಷಗಳನ್ನ ನಾನು ನಡೆಸ್ಕೊಂಡ್ಬಂದೀನಿ. ಈಗಾಗಲೇ 50 ವರ್ಷಗಳಾಗಿದೆ ಸರ್ ಈ ದಾಸೋಹ ಕಾರ್ಯ ನಡೆಸೋಕ್ಕೆ ನಾವು.
ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಇದಕ್ಕೆಲ್ಲದಕ್ಕೂ ಮತ್ತು ಇದ್ರ ಬಿಟ್ಟು ಮತ್ತೆ ಬೇರೆ ಇನ್ನೇನು ಕೆಲಸಗಳನ್ನು ಮಾಡ್ತಿರೋದು?
ಇದು ಬಿಟ್ಟರೆ ನಾವು ಸರ್ ಈ ಹೊಲಿಗೆ ಯಂತ್ರಗಳನ್ನ ನಾವು ಬಸವರಾಜ್ ಪಾಟೀಲ್ ಸೇಡಮ್ ಅಂತೇಳಿ ಒಬ್ಬರು ಇದ್ದರು ಶಾಸಕರು, ಅವರ ಟ್ರಸ್ಟ್ ಕೊತ್ತಲ ಬಸವೇಶ್ವರ ವಿದ್ಯಾಸಂಸ್ಥೆಯಿಂದ ಕೆಲವು ಕಂಪ್ಯೂಟರ್ಗಳನ್ನು, ಹೊಲಿಗೆ ಯಂತ್ರಗಳನ್ನು ನಾವು ದೇಣಿಗೆ ರೂಪದಲ್ಲಿ ಪಡೆದಿರ್ತೀವಿ. ಆ ಯಂತ್ರಗಳನ್ನು ನಾವು ಮಹಿಳೆಯರಿಗೆ ಅಂದರೆ ಗೃಹಿಣಿಯರಿಗೆ ಹೊಲಿಗೆ ಎಂಬ್ರಾಯ್ಡಿಂಗ್ ಅಂತ ಡಿಸೈನ್ ಕಟ್ಟಿಂಗ್ ಅವೆಲ್ಲ ನಮ್ಮ ಸಹ ತರಬೇತಿ ನೀಡಿದ್ದೀವಿ.
ಹ್ಞೂ
ಹಾಗೆ ಕಂಪ್ಯೂಟರ್ ಶಿಕ್ಷಣ ಕೂಡ ಇಲ್ಲಿ ಸುತ್ತಮುತ್ತಲಿನ ಭಾಗದ ಜನಗಳಿಗೆ, ಹೆಣ್ಮಕ್ಳಿಗೆ ವಿಶೇಷವಾಗಿ ನಾವು ನೀಡೋದ್ರಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ರೈಟು. ಸೊ ಅದಂತಲ್ಲಿ ಈಗ ಇದಕ್ಕೆಲ್ಲ ಸಹಕಾರ ಮಾಡಿದಂತಹ ಎಲ್ಲ ದಾನಿಗಳಿಗೆ, ಎಲ್ಲ ನಿಮಗೆ ಸಹಕಾರ ಮಾಡ್ತಿರ್ತಕ್ಕಂಥ ನಿಮ್ಮ ಏನು ಸ್ನೇಹಿತ ಬಳಗ, ಹಿತೈಷಿಗಳಿಗೆ, ಸೊ ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸಂಸ್ಥೆ ಕಡೆಯಿಂದ?
ಎಸ್ ಸರ್. ಹೌದು ಸರ್. ಸರ್, ಈಗಾಗಲೇ ಇಷ್ಟು ವರ್ಷಗಳಿಂದ ತಾವು ಪಾಲನೆ ಪೋಷಣೆ ಮಾಡ್ಕೊಂಡು ಬಂದಂಥ ಈ ಸಂಸ್ಥೆಗೆ ಮುಂದಿನ ದಿನಗಳಲ್ಲಿ ಕೂಡ ತಾವು ಇದೇ ರೀತಿ ಸಹಕಾರ ನೀಡಬೇಕಂತೇಳಿ ನಾನು ಮತ್ತೊಮ್ಮೆ ಈ BP news ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ಸರ್.
ಸೊ ರೈಟು. ಆಮೇಲೆ ಈಗ ಮುಂಬರುವ ಕಾರ್ಯಕ್ರಮಗಳೇನಿದಾವೆ?
ಹ್ಞೂ ಸರ್.
ಯಾಕಂದರೆ ಈಗ ಸಂಸ್ಥಾಪಕ ಅವರ ಒಂದು ಅನುಪಸ್ಥಿತಿಯಲ್ಲಿ ಮುಂದೆ ಯಾವ್ಯಾವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಒಂದು ಸಂಸ್ಥೆ, ಅಥವಾ ಯಾವ ರೀತಿಯಾದಂಥ ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ ಅಂತ?
ಎಸ್, ಹೌದು ಸರ್. ಹಾಂ ಸರ್. ಎಸ್ ಸರ್, ಅವರ ಅನುಪಸ್ಥಿತಿಯಲ್ಲಿ ಅವರು ಏನು ಕನಸಿನ ಕೂಸು ಏನಾಗಿತ್ತು, ಶಿಕ್ಷಣಕ್ಕೆ ಮಾತ್ರ ನಾವು ಒತ್ತು ಕೊಡೋದು. ಇದು ಕೇವಲ ಚಾರಿಟಿ ಟ್ರಸ್ಟ್ ಆಗಿರೋದ್ರಿಂದ ಬೇಸಿಗೆ ದಿನಗಳಲ್ಲಿ ಬೇಸಿಗೆ ಶಿಬಿರವನ್ನು ವಿದ್ಯಾರ್ಥಿಗಳಿಗೆ, ಈ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಹಮ್ಮಿಕೊಂಡಿದ್ದೇವೆ. ನಂತರದಲ್ಲಿ ಮುಂದಿನ ಬರುವ ದಿನಗಳಲ್ಲಿ ನಮ್ಮ ಸಂಸ್ಥೆ ಸಬಲೀಕರಣ ಆದ ನಂತರ ನಾವು ಈ ವೃತ್ತಿಪರ ಕೋರ್ಸುಗಳು ಹಾಗೂ ರೆಸಿಡೆನ್ಷಿಯಲ್ ಸ್ಕೂಲ್, ಯಾರಿಗೆ ವಿಕಲಾಂಗರಿಗೆ ರೆಸಿಡೆನ್ಷಿಯಲ್ ಸ್ಕೂಲು, ವಿಧವಾಶ್ರಮ, ವೃದ್ಧಾಶ್ರಮ, ಅನಾಥಾಶ್ರಮ ಶಾಲೆಗಳ ಅಂತ ವಸತಿ ನಿಲಯ ಕೂಡ ತೆಗಿಬೇಕಂತ ಮುಂದಿನ ಆಲೋಚನೆ ಇದೆ ಸರ್.
ಸೊ ರೈಟ್, ಈಗ ಬರೀ ಶಿಕ್ಷಣದ ಬಗ್ಗೆ ಆಯಿತು. ಅಲ್ಲಿ ಯಾಕಂದರೆ ಆ ಭಾಗದಲ್ಲಿ ಆರೋಗ್ಯದ ಬಗ್ಗೆ ಸಮಸ್ಯೆಗಳು ತುಂಬ ಇದ್ದಾವೆ.
ಹಾಂ ಸರ್. ಹೌದು ಸರ್. ಹೌದು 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 ಸರ್.
ಸೊ ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಬಗ್ಗೆ ತುಂಬ ಸಮಸ್ಯೆಗಳಿದ್ದಾವೆ. ಸೊ ಉದ್ಯೋಗದ ಬಗ್ಗೆ ಸಮಸ್ಯೆ, ಆ ನಿಟ್ಟಿನಲ್ಲಿ ಯಾವ ಹೆಜ್ಜೆ ಇಡೋದಕ್ಕೆ ಇಷ್ಟಪಡುತ್ತೆ ಅಂತ?
ಹ್ಞೂ ಸರ್. ಸರ್, ಈ ಕ್ರೀಡೆಗಳಂತೂ ನಮ್ಮ ಶಾಲಾ ವತಿಯಿಂದ ನಾವು ಪ್ರತಿದಿನ ಸಾಯಂಕಾಲ ಅವರೆಲ್ಲ ಆಟ ಆಡೋದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ. ನಂತರ ಆರೋಗ್ಯ ದೃಷ್ಟಿ ಅಂತಂದರೆ ನಮ್ಮ ಹಾಸ್ಟ್ಲಲ್ಲಿ ಸುಮಾರು 131 ವಿದ್ಯಾರ್ಥಿಗಳಿದ್ದಾರೆ. ಅವರಿಗೆ ಶುದ್ಧ ಕುಡಿಯುವ ನೀರ ಘಟಕ ನಾವು ಸ್ಥಾಪನೆ ಮಾಡಿದ್ದೀವಿ. ಈಗಾಗಲೇ 2016ರಿಂದನೇ ನಡೀತಾ ಇದೆ ಅದು. ಹಾಗಾಗಿ ಆರೋಗ್ಯ ಸಮಸ್ಯೆ ಬರೋಲ್ಲ.
ಒಂದು ವೇಳೆ ಆ ಥರ ಹೆಚ್ಚು ಮಾಮೂಲಾಗಿ ಬರತಕ್ಕಂಥ ಕೆಮ್ಮು, ನೆಗಡಿ, ಜ್ವರಗಳಿಗೆ ಸ್ಥಳೀಯ ವೈದ್ಯರುಗಳನ್ನೇ ನಾವು ಅಲ್ಲಿ ನೇಮಿಸಿರ್ತೀವಿ. ಅವ್ರು ಬಂದು ಪ್ರತಿ ದಿವಸ ತಪಾಸಣೆ ಮಾಡಿ ಹೋಗ್ತಾರೆ ಸರ್.
ಈ ಅಂಭಾದೇವಿ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟಿಗೆ ಈ ಸರ್ಕಾರದಿಂದ ಯಾವ ರೀತಿ ಅಂತ ಒಂದು ಸಹಕಾರ ಸಿಗ್ತಾಯಿದೆ?
ಹಾಂ ಸರ್.
ಅಲ್ಲಿರ್ತಕ್ಕಂಥ MLAಗಳು ಯಾವ ರೀತಿ ಸಹಕಾರ ಮಾಡ್ತಾರೆ, ಮಿನಿಸ್ಟ್ರುಗಳು ಯಾವ ರೀತಿ ಸಹಕಾರ ಮಾಡ್ತಿದ್ದಾರೆ?
ಎಸ್ ಎಸ್ ಎಸ್
ಯಾಕಂತಂದರೆ ಆವಾಗ ಇದ್ದಂತಹ ಎಸ್ I ಈರಪ್ಪನವರು ಅವ್ರದ್ದೇ ಆದಂಥ ವರ್ಚಸ್ಸಿತ್ತು.
ಹೌದು ಹೌದು ಸರ್.
ಈಗ ಅವರ ಅನುಪಸ್ಥಿತಿಯಲ್ಲಿ ಅದೇ ಒಂದು ಅಂತ ಒಂದು ಬೆಂಬಲ ಕೊಡ್ತಿದ್ದಾರೆ, ಅದೇ ಒಂದು ಸಹಕಾರ ಮಾಡ್ತಿದ್ದಾರೆ, ಅಥವಾ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ?
ಹೌದು ಹೌದು. ಎಸ್ ಸರ್, ಅವರು ಎಸ್ ಯಡಿಯೂರಪ್ಪ ಸಾಹೇಬರು ತಾವು ಸರ್ವಿಸ್ ಮಾಡ್ಬೇಕಾದ್ರೆ, ಅಂದರೆ 2002 ರಿಟೈರ್ಡ್ ಆಗ್ತಾರೆ. ಅದಕ್ಕೂ ಪೂರ್ವದಲ್ಲಿ ಕೂಡ ಗಂಗಾವತಿಯ ಶ್ರೀ HG Ramulu sir ಅವ್ರನ್ನ ಸಂಪರ್ಕ ಮಾಡ್ತಾರೆ. ಅವರಿಗೆ ಒಂದು ಪ್ರಿಯವಾದ ಒಂದು ಕೆಲಸ ಮಾಡಿಕೊಟ್ಟಾಗ, ನಿನಗೇನು ಬೇಕು ಹೇಳು, ನೀನು ದೇವಿ ಭಕ್ತ ಇದ್ದೀಯ ಅಂತ ಹೇಳಿದಾಗ, ಸರ್ ನನಗೇನು ಬೇಡ, ಒಂದು ಸಮುದಾಯ ಭವನ ಕಟ್ಕೋತೀನಿ, ಕಟ್ಟಡಕ್ಕೆ ಧನ ಸಹಾಯ ಮಾಡಿ ಅಂತ ಕೇಳಿದಾಗ ಅವರು 10 ಲಕ್ಷ ಬೇಡಿಕೆ ಇಡ್ತಾರೆ ನಮ್ಮ ಚಿಕ್ಕಪ್ಪನವರು. ಅವರು 5 ಲಕ್ಷನ ಹಣ ಬಿಡುಗಡೆ ಮಾಡ್ತಾರೆ. ಅದೇ ರೀತಿಯಾಗಿ ಸಿಂಧನೂರಿನ ಜನಪ್ರಿಯ ಶಾಸಕರಾದಂಥ ಶ್ರೀ ಬಾದರ್ಲಿ ಹಂಪನಗೌಡರು ಸರ್ ಅವರು ಕೂಡ 4 ಲಕ್ಷ ರೂಪಾಯಿಗಳ ದೇಣಿಗೆ, ಅಂದರೆ ಸರ್ಕಾರದ ಅನುದಾನನ ನೀಡಿರ್ತಾರೆ. ಅದೇ ರೀತಿ ಅಲ್ಲಿ ಸ್ಥಳೀಯ ಶಾಸಕರಾದ ಮತ್ತು MPಗಳಾದಂಥ ಶ್ರೀ ವಿರೂಪಾಕ್ಷಪ್ಪ ಸರ್ ಅವರು, ನಂತರ ಕರಡಿ ಸಂಗಣ್ಣ ಸರ್ ಅವರು ತಮ್ಮ ತಮ್ಮ ಅನುದಾನಗಳನ್ನು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 2ರಿಂದ 3 ಲಕ್ಷ ಅನುದಾನಗಳು ಕೂಡ ಬಿಡುಗಡೆ ಮಾಡಿದ್ದಾರೆ ಸರ್ ಕಟ್ಟಡ ನಿರ್ಮಾಣದಲ್ಲಿ.
ಹಾಂ, ಸೊ ರೈಟ್. ಈಗ ಇದರಿಂದ ಈಗ ಈ ರೀತಿ ದಾನ ಮಾಡೋದ್ರ ಮೂಲಕ ಸೊ ಅದಕ್ಕೆ ತೆರಿಗೆ ವಿನಾಯಿತಿಗೆ ಸಂಬಂಧಪಟ್ಟಂತೆ ಇದರ ಯಾಕೆ ಎಲ್ಲ ಚಾರಿಟೇಬಲ್ ಟ್ರಸ್ಟ್ಗಳಿಗೂ ಇರ್ತವೆ, 80G ಬರುತ್ತೆ, 12A ಬರುತ್ತೆ, ಈ ಥರ ಇದಿರುತ್ತೆ.
ಹ್ಞೂ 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 ಎಸ್ ಸರ್. ಹೌದು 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 ಸರ್, ಹೌದು ಸರ್, ಹೌದು ಹೌದು ಸರ್, ಎಸ್ ಎಸ್ ಸರ್.
ಆ ರೀತಿ ಯಾವ ರೀತಿಯಾದಂಥ ಅನುಕೂಲ ಇದೆ ಈ ಒಂದು ಟ್ರಸ್ಟಿಗೆ ದಾನ ಇದು ಮಾಡೋದ್ರಿಂದ?
ಹೌದು ಸರ್. ನಮ್ಮ ಟ್ರಸ್ಟ್ ಸ್ಥಾಪನೆ ಆದಮೇಲೆ ಗುಲ್ಬರ್ಗದಲ್ಲಿ ಪ್ರಾದೇಶಿಕ ಇನ್ಕಮ್ ಟ್ಯಾಕ್ಸ್ ಅಂದರೆ ಆದಾಯ ತೆರಿಗೆ ಇಲಾಖೆ ವತಿಯಿಂದ ನಮಗೆ 80G ಒಂದು ಸರ್ಟಿಫಿಕೇಟ್ ಸಿಕ್ಕಿರುತ್ತೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ಎಂಪ್ಲಾಯೀಸ್ ಪರ್ಟಿಕ್ಯುಲರ್ಲಿ ಯಾರು ವರ್ತಕರು ಏನಿದ್ದಾರೆ ಬಿಸ್ನೆಸ್ ಮಾಡ್ತಾರೆ ಅವ್ರಿಗೆ ಟ್ಯಾಕ್ಸ್ ಎಕ್ಸಂಪ್ಷನ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ 80G ನಮಗೆ ಭಾಳ ಲಾಭದಾಯಕವಾಗಿದೆ.
ಹ್ಞೂ
ಅದರ ಮುಖಾಂತರ ಎಷ್ಟೋ ಜನ ದೇಣಿಗೆ ನೀಡೋದ್ರಲ್ಲಿ ಸ್ವಲ್ಪ ಅನುಕೂಲ ಆಗಿದೆ. ಹಾಗೆ ಫಾರಿನ್ ಫಂಡ್ಸ್ ತರೋರು ಕೂಡ ನಾವು ಕ್ಲೇಮ್ ಮಾಡಿದ್ವಿ, ಆಗಲೇ 12A ಕೂಡ ನಮಗೆ ಸಿಕ್ಕಿದೆ.
ಹ್ಞೂ ಹ್ಞೂ
ಈಗಾಗಲೇ ಫಾರಿನ್ನಲ್ಲಿ ನಮ್ಮ ಸ್ವಗ್ರಾಮದವರಂಥ ಶ್ರೀ ವೀರಾಂಜನೇಯರು ಅವರು ಅಮೆರಿಕದಲ್ಲಿ ಇಂಜಿನಿಯರ್ ಆಗಿದ್ದಾರೆ.
ಹ್ಞೂ ಹ್ಞೂ
ಅವರು ಸುಮಾರು 2 ಲಕ್ಷ ರೂಪಾಯಿ ಅಂದರೆ ಒಂದು $200 ನಮಗೆ ಆಗಲೇ ಕಳಿಸ್ಕೊಟ್ಟಿದ್ದಾರೆ ಒಂದು ಲೈಬ್ರರಿ ಕಟ್ಸೋದಕ್ಕೆ. ಅದನ್ನೆಲ್ಲ ನಾವು ಸದುಪಯೋಗ
ಅಂದರೆ ದಾನ ಪಡೆಯೋದಕ್ಕೆ ಬೇಕಾದಂಥ ಎಲ್ಲ ಕಾನೂನು ಚೌಕಟ್ಟಲ್ಲೂ ಕೂಡ ಇದು ಯಶಸ್ವಿಯಾಗಿ ದಾನ ಪಡೆಯೋದರಲ್ಲಿ ಮುನ್ನುಗ್ತಾ ಇದೆ ಅಂತ.
ಎಲ್ಲ. Yes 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 sir, yes yes sir, yes, ಹೌದು ಸರ್, ಹೌದು ಸರ್, ಹೌದು.
ಆ ನಿಟ್ಟಿನಲ್ಲಿ ಮತ್ತೆ ಮುಂಬರುವ ನಿಮ್ಮ ಈ ಒಂದು ಅನುಭವದಲ್ಲಿ, 2 ವರ್ಷ ಅನುಭವದಲ್ಲಿ ನೀವು ಮರಿಲಾರದ ಒಂದು ಘಟನೆ ಅಂತ ಆಗಿದ್ರೆ ಈ ಒಂದು ಸಮಿತಿಯನ್ನು ರಚನೆ ಏನು ಮುನ್ನಡೆಸ್ಕೊಂಡು ಹೋಗ್ಬೇಕಾದಾಗೆ ಈ ಮರಿಲಾರದ ಒಂದು ಘಟನೆ ಅಂತ ಅನ್ನೋದ್ರೆ ಯಾವ್ದು ನಿಮಗೆ?
ಹಾಂ ಸರ್, ಹಾಂ ಸರ್, ಹ್ಞೂ ಹಾಂ ಸರ್. ಘಟನೆ ಅಂದಾಗ ಸರ್, ಈಗ ನಾನೊಬ್ಬ ಉದ್ಯೋಗಸ್ಥ, ನನಗೆ ಬರ್ತಕ್ಕಂಥ ಸಂಬಳ ಈ ಸಾಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಈ ಸ್ಕೇರ್ಸಿಟಿ, ಹಣದ ಅಭಾವ ತುಂಬ ಬರುತ್ತೆ. ಒಂದೊಂದು ಸತಿ ಸಂತೆಗೆ ಹೋಗ್ಬೇಕಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಈ ತರಕಾರಿ ಮತ್ತು ಈ ಕಿರಾಣಿ ಸಾಮಾನು ಹಾಗೂ ಮಂಡಾಳು ಮತ್ತು ಸೊಪ್ಪಿನ ಎಲೆ ಪಲ್ಯಗಳು ತರಬೇಕಾದ್ರೆ ನಾವು ಹಣ ಕೊಟ್ಟೇ ತರಬೇಕಾಗುತ್ತೆ.
ಹ್ಞೂ
ಈವನ್ ಬಾಳೆಹಣ್ಣು,
ಹ್ಞೂ ವೆಹಿಕಲ್ಗಳ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು.
ಎಸ್, ಡೀಸೆಲ್ ಆಗಿರ್ಬೋದು. ಆನಂತರ ಮಕ್ಕಳ ಆರೋಗ್ಯ ಕೆಟ್ಟಾಗ ಈ ಸ್ಥಳೀಯ ವೈದ್ಯರು ಕೈ ಮೀರಿದಾಗೆ ಅವರು ಸಿಂಧನೂರು ಆಸ್ಪತ್ರೆಗಳಿಗೆ ರೆಫರ್ ಮಾಡ್ತಾರೆ. ಅವಾಗೆಲ್ಲ ಸಮಯದಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಮಗೆ ಸೌಲಭ್ಯ ಸಿಗಲಿಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಪ್ರೈವೇಟಾಗಿ ಕೂಡ ನಾವು ಮಕ್ಕಳಿಗೆ ತೋರಿಸೋದು, ಇವೆಲ್ಲ ಖರ್ಚು ವೆಚ್ಚಗಳನ್ನ ನಾವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಅದಕ್ಕೆ ಹೆಚ್ಚಿನ ಹಣ ಸಹಾಯ ಬೇಕಾಗುತ್ತೆ ಸರ್. ನಮಗೆ ಇರತಕ್ಕಂಥ ಏನು ಟ್ರಸ್ಟ್ನಲ್ಲಿ ಆಸ್ತಿ ಇರೋದು ಕೇವಲ 2 ಎಕರೆ ಜಮೀನು ಮಾತ್ರ. ಮುಂದೆ ಶಾಲೆ ಕಟ್ಟಬೇಕಂತ ಯೋಚನೆ ಮಾಡಿದ್ವಿ. ಒಂದು APMC godown ಮಾತ್ರ ಇದೆ ಸರ್. ಇದು ಬಿಟ್ಟರೆ ನಮಗೆ ಅಂಥ ಮೂಲಭೂತ ಸೌಕರ್ಯಗಳು ಯಾವಿಲ್ಲ. ಎಲ್ಲ ಜಮೀನಿದ್ದಾವೆ, ಆದರೆ ಯಾವ ಬೆಳೆಯೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ನೀರಿನ ಕೊರತೆ.
ಸೊ ರೈಟ್, ಈಗ ಇಷ್ಟು ಮಧ್ಯದಲ್ಲಿ ನೀವು ಇಲ್ಲಿ ಇರ್ತೀರಿ, ಅಲ್ಲಿದೆ ಆದಂಥ ಒಂದು ಟೀಮ್ ಇದೆ, ಅಲ್ಲಿ ಎಷ್ಟು ಸಿಬ್ಬಂದಿಗಳಿದ್ದಾರೆ ಸರ್ ಈಗ ನಿಮ್ಮ?
ಹ್ಞೂ ಎಸ್ ಸರ್, ಎಸ್ ಸರ್. ಅಲ್ಲಿ ನಮ್ಮ ಅಡುಗೆ ಭಟ್ರಿದ್ದಾರೆ. ಮೇನ್ ಅಂದರೆ ಅಡುಗೆ ಸಿಬ್ಬಂದಿ ಎಲ್ಲ ಸೇರಿ 4 ಜನ ಇದ್ದಾರೆ. Main cook, assistant cook, helper, plus driver, residential warden, ಇವರೆಲ್ಲ ನಮ್ಮ ಹಾಸ್ಟೆಲನ್ನು ನೋಡ್ಕೊಂಡು ಹೋಗ್ತಾರೆ ಸರ್ ಅಂಬಾಮಠದಲ್ಲಿ.
ಅಲ್ಲ ಸರ್, ಈಗ ನೀವು ಮತ್ತೆ ಇಲ್ಲಿದ್ದಾಗ ಅಲ್ಲಿ ಅನಾವಶ್ಯಕ ಸೋರಿಕೆ ಆಗಿರ್ಬೋದು, ಹಣ ಸೋರಿಕೆ ಅಥವಾ ಈ ರೀತಿ ದುರ್ಬಳಕೆ ಆಗತಕ್ಕಂಥದ್ದು, ಯಾಕಂದರೆ ಅವ್ರ ಸಿಬ್ಬಂದಿಗಳೆಲ್ಲ ನಿಮಗೆ ಸಹಕಾರ ಮಾಡುವ ಮನಸ್ಥಿತಿಯಲ್ಲಿ ಇದ್ದಾರಾ ಅಥವಾ ಏನಾದರೂ ಅಲ್ಲಿ ಆ ರೀತಿ?
ಹ್ಞೂ ಎಸ್, ಹಾಂ, ಹೌದು ಸರ್, ಹೌದೌದು, ಕರೆಕ್ಟ್, ಹೌದು ಹೌದು. ಇಲ್ಲ, ಅಲ್ಲಿ ನಮ್ಮ ತಮ್ಮ, ತಮ್ಮನ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿದ್ದಾರೆ ಸರ್. ಇಬ್ಬರು ಮಕ್ಕಳು ಅದೇ ನಮ್ಮ ಟ್ರಸ್ಟಿನ ಶಾಲೆಯಲ್ಲಿ ಓದ್ತಿದ್ದಾರೆ. ಅವರು ತಮ್ಮ ಶಕ್ತಿ ಮೀರಿ ಎಲ್ಲ ಮುತುವರ್ಜಿ ವಹಿಸಿ ಎಲ್ಲ ನೋಡ್ಕೊಳ್ತಿದ್ದಾರೆ. ಸೋರಿಕೆ ಎಲ್ಲ ಸಂಸ್ಥೆಗಳಲ್ಲಿ ಇರೋದೆ ಸರ್. ಅದು ಸ್ವಲ್ಪ ಮಾರ್ಜಿನ್ನು, ಅದು ಕೆಲವು ಮಾರ್ಜಿನಲ್ ಎರರ್ ಅಂತ ಹೇಳ್ತೀವಿ. 5ರಿಂದ 10% ಹೆಚ್ಚು ಕಡಿಮೆ ಆಗ್ತಿರ್ತವೆ. ಬಟ್ ಅವರು ಒಂದು 90-95% ಕೆಲಸ ಮಾಡ್ತಾರಂತ ನಮಗೆ ಖುಷಿ ಇದೆ ಸರ್.
ಸೊ ರೈಟು, ಈ ಒಂದು ವೇದಿಕೆ ಮೂಲಕ ನಮ್ಮ BP news ಈ ರೀತಿ ಸಂಘಮಿತ್ರ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ.
ಹ್ಞೂ ಎಸ್ ಸರ್, ಎಸ್ ಸರ್, ಎಸ್, ಹ್ಞೂ
ಈ ಒಂದು ಸಂಘಮಿತ್ರ ಕಾರ್ಯಕ್ರಮ ಈ ರೀತಿ ಸಂಘ ಸಂಸ್ಥೆಗಳಿಗೆ ಯಾವ ರೀತಿ ಉಪಯೋಗ ಆಗುತ್ತೆ, ಈ ಒಂದು ಕಾರ್ಯಕ್ರಮದ ಬಗ್ಗೆ, ಸಂಘಮಿತ್ರ ಕಾರ್ಯಕ್ರಮದ ಬಗ್ಗೆ ನಮ್ಮ BP news ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಸರ್, ಎಸ್ ಎಸ್ ಸರ್. ಈ BP news ತುಂಬ ಏನು ಫ್ಲ್ಯಾಶ್ ನ್ಯೂಸ್ ಕೊಡೋದಾಗಲಿ ಅಥವಾ ತುಂಬ ಎಲೆಮರೆಕಾಯ ಕೆಲಸ ಮಾಡಿದಂಥವ್ರನ್ನ ಸಾಧಕರನ್ನೆಲ್ಲ ಗುರುತಿಸಿದ್ದೀರಿ. ಕಾರ್ಪೊರೇಟರ್ ಜೊತೆಗೆ ಏನು ಕಾಫಿ ವಿತ್ ಕಾರ್ಪೊರೇಟರ್ ಅಂತ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದಿರಿ. ಈ ಥರ ಈ ಒಂದು ಮಾಧ್ಯಮದ ಮುಖಾಂತರ ನಾವು ಮಾಡತಕ್ಕಂಥ ಕೆಲಸ ಸಾರ್ವಜನಿಕರಿಗೆ ಮುಟ್ಟಿಸೋದ್ರಲ್ಲಿ ತಮ್ಮ ಮಾಧ್ಯಮ ಏನು ಮೀಡಿಯಾ ತುಂಬ ಕೆಲಸ ಮಾಡ್ತಾಯಿದೆ. ಅದರಲ್ಲಿ ವಿಶೇಷವಾಗಿ ತಾವು ಸಿಂಧನೂರಿನ ಭಾಗ ಭಾಳ ಗುರುತಿಸಿದ್ದೀರಿ. ಅದಕ್ಕೆ ತಾವು ಮಾಡ್ತಕ್ಕಂಥ ಕೆಲಸ ಶ್ಲಾಘನೀಯ ಅಂತೇಳಿ ನಮ್ಮ ಟ್ರಸ್ಟ್ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ರೈಟು ವೀಕ್ಷಕರೇ, ನೋಡಿದ್ರಲ್ಲ BP ನ್ಯೂಸ್ನ ಈ ಒಂದು ಸಂಘಮಿತ್ರ ಕಾರ್ಯಕ್ರಮದಲ್ಲಿ ಸಂಘಮಿತ್ರ ಕಾರ್ಯಕ್ರಮದ ಅತಿಥಿಯಾಗಿ ಶ್ರೀ ಅಂಭಾದೇವಿ ಎಜುಕೇಷನ್ ಮತ್ತು ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಯಾದಂತಹ ಡಾಕ್ಟರ್ ಬಿ ಗೋವಿಂದರಾಜ್ ಅವರು ಬಂದರು. ಅವ್ರ ಜೊತೆಗೆ ನಮ್ಮ ಒಂದು ಜೊತೆಗೆ ಆ ಒಂದು ಕಾರ್ಯಕ್ರಮದ ಬಗ್ಗೆ ಸುದೀರ್ಘವಾಗಿ ಮಾತಾಡಿದ್ರು, ತಮ್ಮ ಅನುಭವವನ್ನು ಹಂಚಿಕೊಂಡ್ರು, ಆ ಎಜುಕೇಷನ್ಗಿರುವಂಥ ಪ್ರಾಮುಖ್ಯತೆಯನ್ನು ಕೂಡ ನಮ್ಮ ಜೊತೆಗೆ ಹಂಚಿಕೊಂಡ್ರು. ಈ ನಿಟ್ಟಿನಲ್ಲಿ ಮುಂದೆ ಮತ್ತೊಬ್ಬ ವಿಶೇಷವಾದ ಅತಿಥಿ ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್.